ಕಲ್ಲುಗುಂಡಿಯಲ್ಲಿ ಜಲಸ್ಫೋಟ ಆದಂತೆ ಪೇರಡ್ಕದಲ್ಲಿ ಕೂಡ ಜಲಸ್ಫೋಟ ಆಗಿ ಹಾಫೀಜ್ರವರ ಮನೆಯ ಒಳಗೆ ಕೂಡ ನೀರು ಬಂದು ಅಪಾರ ಹಾನಿಯಾದ ಸಂಭವ ಪೇರಡ್ಕದಲ್ಲಿ ನಡೆದಿದೆ. ಅಲ್ಲಿದ್ದಂತಹ ಮಂಚ, ಅದೇ ರೀತಿ ಬೆಡ್ ಎಲ್ಲವೂ ಕೂಡ ಸಂಪೂರ್ಣವಾಗಿ ಮಳೆಯ ನೀರಲ್ಲಿ ಚಂಡಿಯಾಗಿರ್ತದೆ. ನೀವು ನೋಡ್ತಾ ಇರ್ಬೋದು, ಗೋಡೆಯಲ್ಲಿ ಎಲ್ಲಿಯವರೆಗೆ ನೀರು ಬಂದಿದೆ ಅಂತೇಳಿ ಅಲ್ಲಿ ಮಾರ್ಕಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಎಲ್ಲಿಂದೋ ಬಂದಂತಹ ತೆಂಗಿನಕಾಯಿಗಳು, ಅದೇ ರೀತಿ ಕಸಗಳು ಪೂರ ಇವರ ಮನೆಯೊಳಗೆ ತುಂಬಿಕೊಂಡಿದೆ. ಇವರು ಬಟ್ಟೆ ವ್ಯಾಪಾರದವರು. ಬಟ್ಟೆ ವ್ಯಾಪಾರ ಮಾಡಲಿಕ್ಕೆ ತಂದಂತಹ ಎಲ್ಲ ವಸ್ತುಗಳನ್ನು ಕೂಡ ಇವರು ಮನೆಯಲ್ಲೇ ಸ್ಟಾಕ್ ಮಾಡಿರ್ತಾರೆ. ಅದು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಹೋಗಿ ಅಪಾರ ಹಾನಿ ಸಂಭವಿಸಿದೆ ಇವರಿಗೆ.
ಇದು ಸಾಯಂತ್ರ
ಆಗಿದೆ ಇದರಿಂದಾಗಿ ನೀರು ಯಾವಾಗ ನೀರು ಬಂದಿತ್ತು ಬೆಳಿಗ್ಗೆ?
ನಿನ್ನೆ ರಾತ್ರಿ 2:30 ಗಂಟೆ ಸಮಯದಲ್ಲಿ ಇಲ್ಲಿವರೆಗೆ ನೀರು ಬಂದಿದೆ. ಈ ಪ್ರಮಾಣದಲ್ಲಿ ನೀರು ಬಂದು ಒಳಗಡೆ ಎಲ್ಲ ಫುಲ್ ನೀರು ಮುಳುಗಡೆಯಾಗಿ ನಮ್ಮ ಮನೆಯಲ್ಲಿರುವ ಪ್ರತಿಯೊಂದು ವಸ್ತು, ಫ್ರಿಡ್ಜ್ ಇರ್ಬೋದು, ವಾಶ್ ಬೇಸಿನ್ ಇರ್ಬೋದು, ಆಮೇಲೆ ಇನ್ವರ್ಟರ್ ಏನಾಗಿದೆ ಗೊತ್ತಿಲ್ಲ, ಎಲ್ಲ ಅಡ್ಡ ಬಿದ್ದು ಅದೆಲ್ಲ ಹಾನಿಯಾಗಿದೆ. ಮತ್ತು ನಾನು ಬಟ್ಟೆ ವ್ಯಾಪಾರದ ಒಂದು ಲೈನ್ ವ್ಯಾಪಾರ ಮಾಡೋದು. ಕಮ್ಮಿ ಅಂದರೆ 1 ಲಕ್ಷ 1.5 ಲಕ್ಷ ರೂಪಾಯಿವರೆಗೆ ವಸ್ತು ಮನೆ ಒಳಗಡೆ ಉಂಟು. ಅದರಲ್ಲಿ 1 ಲಕ್ಷ ರೂಪಾಯಿವರೆಗೆ ಅಂದಾಜು ಬಟ್ಟೆ ಅದೆಲ್ಲ ಒಳಗಡೆ ನೀರಲ್ಲಿ ಮುಳುಗಿ ಹೋಗಿದೆ. ಮತ್ತು ಈ ಇತರ ಸಾಮಾನೆಲ್ಲ ಎಳೆದು ಬೇರೆ ಎಕ್ಸ್ಟ್ರಾ. ನಮ್ಮ ಅಂದಾಜು ಒಂದು 1.5 ಲಕ್ಷ 2 ಲಕ್ಷದ ಹತ್ರ ನಮ್ಮದು ಹಾನಿಯಾಗಿದೆ.
ರಾತ್ರಿ ನೀವು ಮನೆಯಲ್ಲೇ ಇದ್ರಾ ನೀರು ಬರೋ ಟೈಮಿಗೆ? ಮನೆಯಲ್ಲೇ ಇದ್ರಾ?
ಹೌದೌದು. ರಾತ್ರಿ ಇಲ್ಲಿನ ಹುಡುಗರು ಬಂದು 3 ಗಂಟೆಗೆ ನಮ್ಮನ್ನು ಇಲ್ಲಿಂದ ಒಳ್ಳೆ ಥರ ಇಷ್ಟು ಇಲ್ಲಿವರೆಗಿದ್ದ ನೀರಲ್ಲಿ ನಮ್ಮನ್ನು ದಾಟಿ ಕರ್ಕೊಂಡು ಹೋಗಿದೆ ಆ ಕಡೆ.
ದಾಟಿಸಿ ಕರ್ಕೊಂಡು ಹೋಗಿದ್ದಾರೆ ಇಲ್ಲಿನವರು.
ಹೌದು.
ಯಾರೆಲ್ಲ ಬಂದಿದ್ದಾರೆ?
ಸ್ಥಳೀಯ ಹುಡುಗರು.
ನಿಮ್ಮ
ಒಂದು ನಮ್ಮ ಜುರೈದ್ ತೆಕ್ಕಿಲ್ ಅಂತ, ಆಮೇಲೆ ಇರ್ಷಾದ್ ಪೇರಡ್ಕ, ಆಮೇಲೆ ಇರ್ಫಾನ್ ಪೇರಡ್ಕ, ಆಮೇಲೆ ಸಾದು, ಆಮೇಲೆ ಮೊಹಮ್ಮದ್ ಕುಂಜಿ ಪೇರಡ್ಕ, ಮತ್ತೆ ಹೀಗೆ ಕೆಲವು ಜನ ಎಲ್ಲ ಬಂದು ನಮ್ಮನ್ನು ಒಂದು ಉಳಿಸಿ ಸೇವ್ ಮಾಡಿದರು. ನಮ್ಮ ಸಾಜಿದು ಕುರಿ ಅವರಿದ್ದಾರೆ, ಮತ್ತೆ ಉಸ್ಮಾನ್ ಚನ್ ಅವರು, ಮೂಸಾ ಚನ್ ಅವರು ಬಂದಿದ್ದಾರೆ. ಅವರ ಒಂದು ಇಲ್ಲಿ ಪಕ್ಕದಲ್ಲಿ ಅವರ ಸ್ಥಳ ಇದೆ, ಅಲ್ಲಿ ಅವರದ್ದು ಒಂದು ಕರು ಸಾವಿಗೀಡಾಗಿದೆ. ಮತ್ತೆ ಅವರದ್ದು ಕೂಡ ತುಂಬ ಇಲ್ಲಿ ತೆಂಗಿನ ಕಾಯಿ ಅದು ಇದೆಲ್ಲ ತುಂಬ ನೀರಲ್ಲಿ ಹೋಗಿದೆ.
ನಿಮಗೆ ಗೊತ್ತಿರೋ ಇದು ಪ್ರಥಮ ಬಾರಿಗೆ ಈ ನೀರು ಬಂದಿರುವುದು ಅಲ್ಲ, ಮುಂಚೆ ಬಂದಿತ್ತು?
ಇಷ್ಟು ನೀರು ಮೊಟ್ಟ ಮೊದಲ ಬಾರಿಗೆ ಬಂದು.
ಮೊಟ್ಟ ಮೊದಲ ಬಾರಿಗೆ ಬಂದಿರೋದು.
ಲಾಸ್ಟ್ ಟೈಮ್ ಒಮ್ಮೆ ಇದಾದಾಗ ಇಲ್ಲಿ ಕೆಳಗಡೆವರೆಗೆ ನೀರು ಬಂದಿತ್ತು. ಇದು ಇಷ್ಟು ಬಂದದ್ದು ಇದೇ ಫಸ್ಟ್.
ಈಗ ನಿಮಗೆ ಅಪಾರ ಹಾನಿಯಾಗಿದೆ ಅಲ್ಲ, ಇದಕ್ಕೆ ನೀವು ಏನು ಸರ್ಕಾರದೊಟ್ಟಿಗೆ ಏನು ಪರಿಹಾರಕ್ಕೆ ಏನಾದರೂ?
ಏನಾದರೂ ಪರಿಹಾರ ಕೊಡಬೇಕು. ಯಾಕಂದರೆ ಇದು ನಮಗೆ ಏನೋ ಸುಮ್ಮನೆ ಆಕಸ್ಮಿಕ ಆಗಿದಲ್ಲ, ಇಲ್ಲಿ ಈ ಥರ ಆಗಿದಲ್ಲ, ಅದರಿಂದ ಏನಾದರೂ ಮಾಡಬೇಕು. ಸಾಧಾರಣ ಮಳೆಯಲ್ಲಿ ಬಂದದಲ್ಲ ಇದು.
ನೀವು ಕೂಡ ಸರ್ಕಾರವನ್ನು ಇದು ಮಾಡ್ತಾ ಇದ್ದೀರಿ.